guarantee news ಬ್ರೇಕ್ ಮಾಡ್ತಾ ಇದೆ BIG ಪೊಲಿಟಿಕಲ್ ನ್ಯೂಸ್. ಯತ್ನಾಳ್ಗೆ ಕೈ ಕೊಟ್ರ B J P rebels, B J P rebels two team ಆಯ್ತಾ? ಡಿಕೆಶಿ ಜೊತೆ ಬಿಪಿ ಹರೀಶ್, ಜಿಎಂ ಸಿದ್ದೇಶ್ವರ್ ಪ್ರತ್ಯಕ್ಷ. ಬಿಪಿ ಹರೀಶ್ ಹರಿಹರ ಕ್ಷೇತ್ರದ ಬಿಜೆಪಿ ಶಾಸಕರಾಗಿದ್ದಾರೆ. ಜಿಎಂ ಸಿದ್ದೇಶ್ವರ್ ದಾವಣಗೆರೆ ಮಾಜಿ ಸಂಸದರು. ಶಾಸಕ ಯತ್ನಾಳ್ಗೆ ಕೈ ಕೊಟ್ಟು ಕೈ ಹಿಡಿಯೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರಾ? ಕಾಂಗ್ರೆಸ್ ಸೇರೋದಕ್ಕೆ ಮುಂದಾದ್ರ ರೆಬಲ್ ಬಿಜೆಪಿ ನಾಯಕರು? ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಬಳಿಕ ಹರೀಶ್ ಸರದಿ ಶುರುವಾಗಿದೆ. ಬಿಜೆಪಿಯಲ್ಲಿ ಇದ್ಕೊಂಡೇ ಕಾಂಗ್ರೆಸ್ಗೆ ಎಸ್ ಟಿ ಎಸ್ ಹೆಬ್ಬಾರ್ ಬಹುಪರಾಕ್ ಹಾಕ್ತಾ ಇದ್ದಾರೆ. ಅದೇನು ಹೊಸ ವಿಚಾರ ಏನಲ್ಲ. ಈಗ ಬಿಪಿ ಹರೀಶ್, ಜಿಎಂ ಸಿದ್ದೇಶ್ವರ ನಡೆಯಿಂದ ಸಾಕಷ್ಟು ಕುತೂಹಲಗಳು ಕೂಡ ಹೆಚ್ಚಾಗ್ತಾ ಇದೆ. guarantee news ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಯತ್ನಾಳ್ಗೆ ಕೈ ಕೊಟ್ಬಿಟ್ರ ಬಿಜೆಪಿಯ ರೆಬಲ್ಸ್ ನಾಯಕರು? ಯಾವಾಗ ಯತ್ನಾಳ್ ರವರ ಉಚ್ಚಾಟನೆ ಆಯ್ತೋ ಆಗಲಿಂದ ರೆಬಲ್ಸ್ ನಾಯಕರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಸೊ ಇದೀಗ ಕಾಂಗ್ರೆಸ್ನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದ್ದಾರೆ. ಎಸ್ ಟಿ ಸೋಮಶೇಖರ್ ಅವರು ಬಿಡಿ, ಅದೇನು ಹೊಸದೇನಲ್ಲ, ಹಿಂದೆಂದೂ ಕೂಡ ಅವರು ಪಕ್ಷದಲ್ಲಿ ಇದ್ಕೊಂಡು ನಾಯಕರನ್ನ ಭೇಟಿಯಾಗೋದು, ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗೋದು, ಮಾತನಾಡೋದು ಇದೆಲ್ಲವೂ ಕೂಡ ಆಗ್ತಾ ಇದೆ. ಇದೀಗ ವಿ ಪಿ ಹರೀಶ್ ಹರಿಹರ ಕ್ಷೇತ್ರದ ಬಿಜೆಪಿ ಶಾಸಕರು ಕಾಣಿಸ್ಕೊಳ್ತಾ ಇರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ವಿ ಪಿ ಹರೀಶ್ ಅವರು ಕೂಡ ಇದ್ದಾರೆ, ಮಾಜಿ ಸಂಸದರು ಕೂಡ ಇದ್ದಾರೆ, ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಇದನ್ನ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಂದ್ ಕಡೆ ಬಿಜೆಪಿಯ ಬಹುತೇಕ ಎಲ್ಲ ನಾಯಕರು ಒಗ್ಗಟ್ಟಾಕೊಂಡು ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶದ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅದರ ನಡುವೆ ಇದೀಗ ಈ ಡೆವಲಪ್ಮೆಂಟ್ಸ್ ಇದೆಯಲ್ಲ, ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಬಿಜೆಪಿಯ ಇನ್ನೊಂದು ಬಣದ ಚಟುವಟಿಕೆಯು ಸೈಲೆಂಟ್ ಆಗಿ ಸದ್ದು ಮಾಡೋದಕ್ಕೆ ಶುರುವಾಗಿದೆ. ಇದರ ಭಾಗ ಎನ್ನುವಂತೆ ಇದೀಗ ಇಬ್ಬರು ಬಿಜೆಪಿ ನಾಯಕರು ಡಿಸಿಎಂ ನಾಯಕರನ್ನ ಡಿಸಿಎಂ ಡಿ ಕೆ ಶಿವಕುಮಾರನ್ನ ಭೇಟಿಯಾಗಿರೋದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಬಿಜೆಪಿ ಮುಖಂಡರಾದ ಕೇಂದ್ರದ ಮಾಜಿ ಸಚಿವ ಮತ್ತು ಸಂಸದ ಜಿಎಂ ಸಿದ್ದೇಶ್ವರ್ ಹಾಗೂ ಶಾಸಕ ಬಿಪಿ ಹರೀಶ್ ಅವರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದರ ಅರ್ಥ ಏನು? ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ ಗೊತ್ತಿಲ್ಲ, ಅಥವಾ ಯಾವುದೋ ಒಂದು ವಿಚಾರಕ್ಕೆ ಭೇಟಿಯಾಗಿದ್ದಾರಾ, ಮಾತುಕತೆ ಆಯ್ತಾ ಗೊತ್ತಿಲ್ಲ.
ಡೀಟೇಲ್ಸ್ ಕೊಡ್ತಾರೆ ನನ್ನ colleague Maruti Pavagada, political bureau head, phone ಸಂಪರ್ಕದಲ್ಲಿದ್ದಾರೆ. ಎಸೇನು ಮಾರುತಿ, ಇದೀಗ ಎಸ್ ಟಿ ಸೋಮಶೇಖರ್ ಅವರು ಈ ಹಿಂದೆಯಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಆದರೆ ಎರಡು ಮಾತಿಲ್ಲ. ಬಟ್ ಆದ್ರೆ ಈಗ ಬಿ ಪಿ ಹರೀಶ್ ಅವರು ಕಾಣಿಸ್ಕೊಳ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಬಿ ಪಿ ಹರೀಶ್ ಅವರು ಪಕ್ಷ ನಿಷ್ಠೆ ಮೆರೆದಂತವ್ರು, ಅವ್ರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ ಅನ್ನೋ ಪ್ರಶ್ನೆ.
ರಮ್ಯಾ, ನಿನ್ನೆ ಬಿಜೆಪಿಯ ರೆಬಲ್ಸ್ ತಂಡದಲ್ಲಿ ಗುರುತಿಸಿಕೊಂಡಿದ್ದಂತಹ ಬಿ ಪಿ ಹರೀಶ್ ಹಾಗೂ ಮಾಜಿ ಸಂಸದ ಸಿದ್ದೇಶ್ವರ್ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿರುವಂತದ್ದು ಈಗ ಒಂದಷ್ಟು ಪ್ರಶ್ನೆಗಳು ಹುಟ್ಟು ಹಾಕೋದಕ್ಕೆ ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಆದ ಬಳಿಕ ರೆಬಲ್ಸ್ ರೆಬಲ್ಸ್ ಬಿಜೆಪಿಯ ರೆಬಲ್ಸ್ ಅಲ್ಲಿ ಎರಡು ತಂಡಗಳಾಗಿ ವಿಭಜನೆ ಆಗಿತ್ತು. ಒಂದು ಕಡೆ ಬಿ ಪಿ ಹರೀಶ್ ಮತ್ತೆ ಸಿದ್ದೇಶ್ವರ್ ಸೇರಿದಂತೆ ಮತ್ತೊಂದು ಬಣವನ್ನು ಮಾಡ್ಕೊಂಡಿದ್ರು. ಅದ್ರ ಜೊತೆಗೆ ವಿಜೇಂದ್ರ ಅವರ ಬಣ ಒಂದೆಜ್ಜೆ ಮುಂದೆ ಹೋಗಿ ಯಾರೆಲ್ಲ ಬಿಜೆಪಿಗೆ ನಿಷ್ಠಾವಂತರಾಗಿದ್ರು, ಯಾರೆಲ್ಲ ಯಡಿಯೂರಪ್ಪ ಅವರ ಜೊತೆ ಈ ಹಿಂದೆ ಇದ್ರು ಅಂತವರನ್ನ ನಮ್ಮ ತಂಡಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವಂತ ಒಂದು ಚರ್ಚೆಯನ್ನ ಆರಂಭ ಆಗಿತ್ತು. ಜೊತೆಗೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತವರು ಲಿಂಬಾವಳಿ ಸೇರಿದಂತೆ ರೆಬಲ್ಸ್ ನ ಕೆಲವೊಂದಷ್ಟು ನಾಯಕರುಗಳನ್ನ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ನಮ್ಮನ್ನ ದೂರ ಸರಿಸಬಹುದು ಅನ್ನುವಂತ ಒಂದು ಆತಂಕದಲ್ಲಿದ್ದಂತಹ ಸಿದ್ದೇಶ್ವರ್ ಮತ್ತೆ ಬಿ ಪಿ ಹರೀಶ್ ಇಬ್ರು ಕೂಡ ನಿನ್ನೆ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿರುವಂತದ್ದು. ಒಂದು ವೇಳೆ ಏನಾದ್ರೂ ಸಮಸ್ಯೆಗಳು ಆಗಿದ್ದಾದ್ರೆ ಕಾಂಗ್ರೆಸ್ ಕದ ತಟ್ಟೋದಕ್ಕೆ ಮುಂದಾದ್ರ ಅನ್ನುವಂತ ಒಂದು ಪ್ರಶ್ನೆಗಳು ಹುಟ್ಟೋದಕ್ಕೂ ಕೂಡ ಕಾರಣ ಆಗಿದೆ. ನಿನ್ನೆ ನಡೆದಂತಹ ಸುಮಾರು ಒಂದು ಗಂಟೆಗಳ ಕಾಲ ಆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದೇಶ್ವರ್ ಬಿ ಪಿ ಹರೀಶ್ ಅವರ ಮಾತುಕತೆಯಲ್ಲಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆ ಒಂದು ಕಡೆ ಈ ಭೇಟಿ ಬಿಜೆಪಿಯ ಹೈಕಮಾಂಡ್ಗೂ ಸಂದೇಶ, ಅದೇ ರೀತಿ ರಾಜ್ಯ ಬಿಜೆಪಿ ಕೂಡ ನಾವೇನು ಸುಮ್ಮನೆ ಕೂತಿಲ್ಲ ಅನ್ನುವಂತ ಒಂದು ರೀತಿಯಲ್ಲಿ ಸಂದೇಶ. ನೀವು ಹೇಳದಂತೆ ಬಿ ಪಿ ಹರೀಶ್ ಬಿಜೆಪಿ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂತವರು ಈ ಹಿಂದೆ ಯಡಿಯೂರಪ್ಪ ಅವರಿಗೆ ಅತ್ಯಾಪ್ತರು.
Right
ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ, ರಾಜಕೀಯ ವಾತಾವರಣ ಕೂಡ ಬದಲಾಗಿದೆ. ಆ ವಿಜೇಂದ್ರ ಅವರ ಯಡಿಯೂರಪ್ಪ ಅವರನ್ನ ಒಪ್ಪುತ್ತಿದ್ದಂತಹ ಸಿದ್ದೇಶ್ವರ್ ಮತ್ತೆ ಬಿ ಪಿ ಹರೀಶ್ ಇಬ್ರು ಕೂಡ ವಿಜೇಂದ್ರ ಅವರನ್ನ ಒಪ್ಪೋದಕ್ಕೆ ರೆಡಿ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ವಿಜೇಂದ್ರ ಅವ್ರಿಗೂ ಕೂಡ.
right right Maruti, Thank you ತಮ್ಮೆಲ್ಲ ಮಾಹಿತಿಗಾಗಿ. ಒಂದ್ ಕಡೆ ಜಾತಿ ಗಣತಿ ವರದಿಯ ಸುತ್ತ ಒಂದಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ, ಈ ಭೇಟಿ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ.